ಆ ನಾನ್ ಸ್ವಲ್ಪ ಹಸ್ಬೆಂಡ್ ಇಂದ ಸ್ವಲ್ಪ ದಿನ ದೂರ ಇದ್ದೆ. ಅದೇ ನನ್ ಲೈಫ್ನಾಗ ಸ್ವಲ್ಪ ದೊಡ್ಡ ಪ್ರಾಬ್ಲಮ್.
ಹ್ಮ್.
<chuckles> ಅಂದ್ರ ಒಂದ್ ಟೂ ಮಂತ್ಸ್ ಅದ ಟೂ ಮಂತ್ಸ್ ಟೂ ಇಯರ್ಸ್ ಆದಂಗ ಆಗಿತ್ತು. ಅದು ನನ್ ಲೈಫ್ನಾಗ ದೊಡ್ಡ ಪ್ರಾಬ್ಲಮ್ ಅನ್ಕೋತೀನಿ. <chuckles> ಹೌದ್ರಿ.
ಎಲ್ಲಾರು.
ಬಟ್ ಅದ್ರಿಂದ ಏನ್ ಯೂಸ್ ಇಲ್ಲ ರೀ. ಯಾಕಂದ್ರೆ ಎಷ್ಟೋ ಜನ ನೋಡಿರ್ತೀರಿ, ಒಳ್ಳೆ ಸಂಸ್ಕೃತಿಯಿಂದ ಬಂದ ಜನ ಎಲ್ಲರೂ ಮೈತುಂಬ ಬಟ್ಟೆ ಹಾಕೋ ಅಂತ ಕಮೆಂಟ್ ಮಾಡಿರ್ತಾರ ಹೊರತು ಆ ಹಿಂಗ ಮಾಡು ಅಂತ ಕಮೆಂಟ್ ಮಾಡಲ್ಲ.
ಹೌದು.
ಯಾರೋ ಒಂದ್ ಸ್ವಲ್ಪ ಜನ ಇರ್ತಾರ ಅಪ್ಪ ಫೋಲಿಗಳು, ಅವ್ರ ಅವ್ರ ಬ್ಯಾಡ್ ಕಮೆಂಟ್ ಮಾಡ್ಬೇಕಂತ ಅವ್ರ ಐಡಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ.
ಹ್ಮ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಿ ಜೆ ಅರವಿಂದ್ ಉಮ್ರಾಣಿ ಮಾತಾಡ್ತಾ ಇರೋದು. ನಮ್ಮ M R S C podcast ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಮ್ಮ ಜೊತೆ ಯಾರ್ದಾರಪ್ಪ ಅಂತಂದ್ರೆ ಟಿಕ್ ಟಾಕ್ ಹಿಡ್ಕೊಂಡ ಇಲ್ಲಿ ತನಕ ಒಂದು ಹೆಸರು ಮಾಡಿರುವಂಥ ಕಲಾವಿದರು. ಯಾವುದೇ ಫೀಲ್ಡ್ ಒಳಗೆ ಅಲ್ಲಿ ಜನಪದ ಶೂಟಿಂಗ್ ಆತ್ರಿ, ಪ್ಲಸ್ ಶಾರ್ಟ್ ಮೂವಿ ಆಯ್ತು, ಎಲ್ಲ ರೀಲ್ಸ್ ಎಲ್ಲ ಕಡೆ ದೊಡ್ಡ ಹೆಸರು ಮಾಡಿರುವಂಥ ಕಲಾವಿದರು ಅದಾರು. ಅವ್ರು ಯಾರಪ್ಪ ಅಂದ್ರೆ ನಮ್ಮ ರೇಣು ಗೋಪಿ ಅಕ್ಕ ಅವರು. ಅವ್ರ ಲೈಫ್ ಸ್ಟೋರಿ ಹೆಂಗೆ ಐತಿ, ಹೆಂಗೆ ಅವ್ರ ಜರ್ನಿ ಆಗೈತಿ, ಬರ್ರಿ ಕೇಳ್ಕೊಂಡು ಬರ್ರಿ ನಾವು. ಅಕ್ಕ ನಮಸ್ಕಾರ, ಆರಾಮದ್ರಿ?
ನಮಸ್ಕಾರ. ಆರಾಮದೀವ್ರಿ, ನೀವ್ ಆರಾಮದಿರಿ?
ಹಾಂ ಆರಾಮ.
<chuckles>
ಅಕ್ಕ, ಇದ ರೀಲ್ಸ್ ಮಾಡ್ಬೇಕಂತ ನಿಮ್ಮ ತಲೆಗೆ ಹೆಂಗ್ ಗೊತ್ತ್ರಿ?
ಆ ಏನಿಲ್ರಿ.
ರೀಲ್ಸ್ ಆತ್ರಿ ಮತ್ತು ಟಿಕ್ ಟಾಕ್ ಒಳಗೆ ಫಸ್ಟ್ ಸ್ಟಾರ್ಟಿಂಗ್ ಒಳಗೆ.
ಆ ಅಂದ್ರ ಸುಮ್ ಜಸ್ಟ್ ಮನ್ಯಾಗ ಇರ್ತಿದ್ದೆ ರೀ ನಾನ.
ಹ್ಮ್
ಎಲ್ಲಾರ್ದು ಜಾಸ್ತಿ ಹಿಂಗ ಟಿಕ್ ಟಾಕ್ ನೋಡ್ತಿದ್ದೆ ನಾನ.
ಹ್ಮ್
ಹ್ಮ್ ಹಂಗ ಸುಮ್ ಕು ಮನ್ಯಾಗ ಕೂತಿದ್ನಲ್ಲ, ಏನ್ ಏನ್ ಮಾಡ್ಬೇಕಂತ ಸುಮ್ ಹಂಗ ಟಿಕ್ ಟಾಕ್ ಡೌನ್ಲೋಡ್ ಮಾಡ್ಕೊಂಡ ಸುಮ್ ಜಸ್ಟ್ ಒಂದ್ ಕುರ್ಚಿ ಮೇಲ್ ಕುತ್ಕೊಂಡ್ ಒಂದ್ ರೀಲ್ಸ್ ಬಿಟ್ಟೆ ನಾನ್ ಹಂಗ ಮಾಡಿ ಹಂಗ.
ಹ್ಮ್ ಹಾಂ
ಅನ್ನ ನಮ್ಮ ಮನೆಯವ್ರ್ ಬಂದು ಎಷ್ಟ್ ಚಂದ್ ಮಾಡಿಯಲ್ಲ, ನಿನ್ಗೂ ಕಲೆ ಐತಿ, ಆ ಮಾಡುದಿದ್ರ ಚಂದಂಗ್ ಮಾಡ ಮಾಡಿ.
ಹ್ಮ್
ಅಟ್ಲೀಸ್ಟ್ ನಾವು ಧಾರವಾಡ ಶಾಂತಿ ಕಾಲೋನಿ ಒಳಗ್ ನಾವಿದ್ವಿ.
ಹಾಂ
ಅಲ್ಲಿ ಅಟ್ಲೀಸ್ಟ್ ನಮ್ ಶಾಂತಿ ಕಾಲೋನಿ ಜನರ ಕೇಳ್ಬೇಕು ಯಾರ್ ಇವ್ರು ಅಂತ ಹೇಳಿ, ಆತರ ಹೆಸರು ಆಗೋ ತರ ಮಾಡ, ಪಾಲ್ತು ಏನೇನೋ ಮಾಡ್ಬೇಡ ಅಂತ ಹೇಳಿದ್ರ. ಆಯ್ತು, ಒಂದೆರಡ್ ಮನ್ಸ್ ಕೊಟ್ಟು ರೀಲ್ಸ್ ಮಾಡೋಣ ಅಂತ ಸುಮ್ನೆ ಮಾಡ್ದೆ. ಫುಲ್ ವೈರಲ್ ಆಗಾಕತ್ವ್ರಿ ಇವ.
ಹಾಂ
ಏನ್ ಜಾನಪದ ಕುರುಬಾಸ್ ಬಗ್ಗೆ, ಜಾನಪದದ ಬಗ್ಗೆ, ಆ ಮತ್ತ ಎಲ್ಲಾ ಪ್ರತಿಯೊಂದು ಜಾತಿ ಅಂತ ಏನಿಲ್ಲ, ಎಲ್ಲಾ ತರದ ಸಾಂಗ್ ನಾನ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಜಾನಪದದಿಂದ ಹಿಡ್ಕೋದು ಆ ಎಲ್ಲಾ ರಾಯಣ್ ಸಾಂಗ್, ಆ ಅಂದ್ರ ಶಿವಾಜಿ ಸಾಂಗ್, ಎಲ್ಲಾ ಪ್ರತಿಯೊಂದ್ ಸಾಂಗ್ ಮಾಡ್ತಿದ್ದೆ.
ಹಾಂ ಹ್ಮ್ ಹ್ಮ್
ಸುಮ್ನೆ ವೈರಲ್ ಆದ್ವು, ಹಂಗ ನನ್ ಜರ್ನಿ ಸ್ಟಾರ್ಟ್ ಆಯ್ತು. <chuckles>
ಅಂದ್ರೆ ಇದನ್ನ ಎಲ್ಲಿ ಕಲ್ತಿರೇನ್ರಿ ಹೆಂಗ?
ನಾ ಏನು ಕಲ್ತಿಲ್ರಿ, ಜಸ್ಟ್ ಟಿಕ್ ಟಾಕ್ ನೋಡ್ಕೋತನ ಸುಮ್ನೆ ಹಂಗ ರೀಲ್ಸ್ ಮಾಡ್ಕೋತ ಬಂದ್ವಿ ಅಷ್ಟ.
ಹ್ಮ್ ಹಾಂ.
<chuckles>
ಈಗ ಇದನ್ನ ಈಗ ನಿಮ್ ಈ ಫೀಲ್ಡ್ ಒಳಗ್ರಿ ನೀವ್ ಯಾರ ತರ ಆಗ್ಬೇಕಂತ ಅನ್ಕೊಂಡ್ರಿ?
ಹ್ಮ್. ಆ ನಾನು ಉಮಾಶ್ರೀ ಮ್ಯಾಮ್ ತರ ಆಗ್ಬೇಕ್ ಅನ್ಕೊಂಡೇನ್ರಿ. <laughs> ಯಾಕಂದ್ರ ನಾನ ಹೈಟ್ ಪರ್ಸನಾಲಿಟಿ ಇಲ್ಲ, ಬಟ್ ನನ್ಗ ಅಂತ ಏನ್ ಅವ್ರ ನಮ್ ಅವ್ರ ಅಷ್ಟ್ ನಂಗ್ ನಟನೆನು ಬರೋದಿಲ್ಲ.
ಹ್ಮ್.
ಬಟ್ ನಾನ್ ಅವ್ರ ಅವ್ರ ರೇಂಜಿಗ್ ಆಗ್ಬೇಕು ಅಂತ ಅನ್ಕೊಂಡಿನಿ. <chuckles> ಯಾಕಂದ್ರ ಉಮಾಶ್ರೀ ಮ್ಯಾಮ್ಗೆ ಏನ್ ಬಿರುದಿದೆ ಅಂತ ನಿಮ್ಗೂ ಗೊತ್ತೈತಲ್ಲ.
ಏನ್ ನಿಮ್ಮ ಹೌದೌದು.
ಸೊ ಆ ತರ ಬಿರುದನ್ನ ಪರಿಪೂರ್ಣ ಅಂತ ನಟನೆ ನಂದ್ ಆಗ್ಬೇಕಂತ ಬಹಳ ಹೋಪ್ ಇಟ್ಕೊಂಡಿನಿ. <chuckles>
ಈಗ ಮತ್ತೆ ಈಗ ಸ್ಟಾರ್ಟಿಂಗ್ ಒಬ್ರು ಹೆಣ್ಮಕ್ಳು ಈ ತರ ರೀಲ್ಸ್ ಮಾಡ್ತಾರ ಅಂದ್ರ ಮನ್ಯಾಗ ಯಾವ ತರ ಐತ್ರಿ?
ಆ ಮನಿಯೊಳಗಂದ್ರ ಆ, ನಮ್ ಹಸ್ಬೆಂಡ್ ಅಂತೂ ಫುಲ್ ಸಪೋರ್ಟ್ ರೀ. ಅದ ಹೇಳಿದ್ನಲ್ಲ, ಅವ್ರ ನಂಗ ಇದನ್ ರೀಲ್ಸ್ ಮಾಡಕ್ಕ ಹುರಿದುಂಬಿಸಿದ್ದ ಅವ್ರು.
ಅಂದ್ರೆ ಸ್ಟಾರ್ಟಿಂಗ್ ಹಾ ರೀ.
ಹೌದು, ಅವ್ರ ನಮ್ ಹಸ್ಬೆಂಡ್ ಹುರಿದುಂಬಿಸಿದ್ದ ಫಸ್ಟ್.
ಹ್ಮ್.
ಅವ್ರ ನಂಗ್ ನನಗೆ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ ಸ್ಟಾರ್ಟಿಂಗ್ ಮಾಡಕ, ಹುರಿದುಂಬಿಸಿದ್ದ ಅವ್ರು.
ಹಾ ಹಾ.
ಅದಾದ್ಮೇಲೆ ಫುಲ್ ವೈರಲ್ ಆಕತ್ವಲ್ಲ ವಿಡಿಯೋ, ನಮ್ಮ ಅಣ್ಣ ಅವರೆಲ್ಲಾ ಸ್ವಲ್ಪ ಇದನ್ ಮಾಡಿದ್ರು.
ಹ್ಮ್.
ಅಂದ್ರ ಆ, ನಾವು ಮರಾಠೀಸ್, ನಿಮ್ ತಂಗಿ ಕುರ್ಬಾಸ್ ಬಗ್ಗೆ ಮಾಡ್ತಾಳ ನೋಡು, ಹಿಂಗ್ ಮಾಡ್ತಾಳ ನೋಡು, ಹಂಗ್ ಮಾಡ್ತಾಳ, ಸ್ವಲ್ಪ ಏನೇನೋ ಇಶ್ಯೂ ಬಂದ್ವು, ಬಿಡಿಸ್ಬಿಡ ಹಂಗ ಹಿಂಗ ಅಂತ.
ಹಾ. ಹಾ.
ಆದ್ರೂ ನಮ್ಮ ಮನೆಯವ್ರ ತಲಿ ತಲಿ ಕೆಡಿಸ್ಕೋಬೇಡ, ನೀನ್ ಬೆಳ್ಯಾಕತ್ತಿ, ಬೆಳ್ಯಾಕತ್ತಾಗ ತುಳ್ಯಾಕತ್ತೋರ್ ಸಾವಿರ ಜನ ಇರ್ತಾರ, ನೀ ತಲಿ ಕೆಡಿಸ್ಕೋಬೇಡ, ನೀನ್ ಮಾಡ ಅಂತ ಹೇಳಿದ್ರು.
ಹಾ.
ಸೊ ಹಂಗ ಸ್ಟಾರ್ಟ್ ಆಯ್ತ್ರಿ.
<laughs> ಈಗ ರೀ ನಿಮ್ ರಿಲೇಷನ್ ಹತ್ರ ನಿಮ್ ಮೂರ್ ಜನ ಅವ್ರ ಹೆಂಗಿತ್ತು ರಿಯಾಕ್ಷನ್ ಸ್ಟಾರ್ಟಿಂಗ್?
ಆ ಫಸ್ಟ್ ಫಸ್ಟಿಗೆಲ್ಲ ಫುಲ್ ಅಪೋಸ ಮಾಡಿದ್ರಿ. ಬಟ್ ಇವಾಗ ಅವ್ರ ನನ್ನ ಹತ್ರ ಬಂದ್ ಸೆಲ್ಫಿ ತಕ್ಕೋತಾರ.
ಹಾ ರೀ. <laughs>
ಅಂದ್ರ ನಮ್ ತಂಗಿ, ನಮ್ ಕಸಿನ್ ಅಂತ ಹೇಳ್ತಾರ.
ಹಾ.
ಸಾಕಿಷ್ಟು, ಮತ್ತ ಒಬ್ಬ ಮನುಷ್ಯಾಗ ಏನ್ ಬೇಕು?
<laughs> ಹೌದೌದು. ಈಗ ನಿಮ್ ಫ್ಯಾಮಿಲಿ ಒಳಗೆ ಯಾರ್ಯಾರು ರೀ?
ಆ ನಾನು, ಆ, ನಮ್ ಪಾಪು, ನಮ್ ಹಸ್ಬೆಂಡ್ ಇದೇವ್ರಿ.
ಹಾ.
ಹಾ.
ಅಕ್ಕ, ನಿಮ್ ಫ್ಯಾಮಿಲಿ ಬಗ್ಗೆ ಹೇಳ್ರಲ್ಲ.
ಆ ಫ್ಯಾಮಿಲಿ ಅಂದ್ರ ಹಸ್ಬೆಂಡ್ ಅಂತೂ K S R T C ನೌಕರರಿ.
ಹಾ.
K S R T C ಒಳಗ್ ಜಾಬ್ ಮಾಡ್ತಾರ. ಇನ್ನ ಪಾಪು ಸ್ಕೂಲಿಗೆ ಹೋಗ್ತಾಳ.
ಹಾ.
ನಾನು ಇನ್ನ ಆರ್ಟಿಸ್ಟ್. ಆ ಇದ ಇದನ್ನೇ ಆರ್ಟಿಸ್ಟ್ ಮಾಡ್ತಿರೋದಂದ್ರ ಯೂಟ್ಯೂಬ್ ಶಾರ್ಟ್ ಮೂವೀಸ್, ಜಾನಪದ ಎಲ್ಲಾ ಮಾಡ್ತೀನಿ. ಮತ್ತ ಆ, ಏನು ಮೇಕ್ ಓವರ್ ಶೂಟು ಮಾಡ್ತೀವಿ. ಹಿಂಗ ಮಾಡ್ಕೋತ ನಮ್ ಜರ್ನಿ ನಡ್ದೈತ್ರಿ ಈಗ.
ನಿಮ್ ಊರ್ರಿ?
ನಮ್ಮೂರ್ ನವಲ್ಗುಂದ್ರಿ, ಹ್ಮ್, ಧಾರವಾಡ ಡಿಸ್ಟ್ರಿಕ್ಟ್ ನವಲ್ಗುಂದ್.
ನಾವು ಹಾ. ನಿಮ್ ಊರಾಗ ಏನ್ ಸ್ಪೆಷಲ್ ರೀ?
ಆ ಸ್ಪೆಷಲ್ ಅಂದ್ರೆ ನಾಗಲಿಂಗಜ್ಜನ ದೇವಸ್ಥಾನ ಐತ್ರಿ, ಅದ ಸ್ಪೆಷಲ್.
ಹಾ ರೀ. ಹೌದ್ರಿ.
ಅಂದ್ರ ಮನಸ್ಸೇ ಮಡಿ ಉಳ್ದಿದ್ದೆಲ್ಲ ಕಾಲ್ ಮಡಿ ಅಂತ ಹೇಳಿದ್ದ ನಾಗಲಿಂಗಜ್ಜ ಅವ್ರು. ಆ ಸೊ ಅವ್ರ ಜಾತ್ರಿನೂ ಆಯ್ತು ಮೊನ್ನೆ.
ಹೌದೌದು. ಹ್ಮ್.
ಆ ಚಲೋ ಐತ್ರಿ ಊರೊಳಗ್ ಫೇಮಸ್ ಅಂದ್ರ ಅದ್ ನೋಡಕ್ ಬಾಳ್ ಜನ ಅಲ್ಲಿ ಎಲ್ಲೆಲ್ಲಿಂದನೋ ಬರ್ತಾರ.
ಹಾ.
ಹ್ಮ್.
ಈಗ ಇಷ್ಟ್ ಲೆವೆಲ್ಕ್ ನೀವು ಬೆಳಿತೀರ ಅಂತ ಅನ್ಕೊಂಡಿದ್ದೀರೇನ್ರಿ?
ಆ ನಾ ಅನ್ಕೊಂಡಿದ್ದಿದ್ದಿಲ್ರಿ. ನಮ್ ನಮ್ ಮನೆಯವ್ರ ಬಹುಶಃ ಅವತ್ತೇನ್ರೋ ನಾನ್ ಟಿಕ್ ಟಾಕ್ ಮಾಡಿ ಬಿಟ್ಟಾಗ ಇದನ್ ಕಂಟಿನ್ಯೂ ಮಾಡಂತ ಹೇಳಿಲ್ಲ ಅಂದಿದ್ರ ನಾನ್ ಇವತ್ತ ನಿಮ್ ಮುಂದ್ ಕುತ್ಕೊಂಡು ನನ್ ಬಗ್ಗೆ ನಾನ್ ಪರಿಚಯಿಸ್ಕೊಳ್ತಿರ್ಲಿಲ್ಲ ಅನ್ಕೋತೀನ್ರಿ.
ಅಕ್ಕ, ನಿಮ್ಗ ದೊಡ್ಡ ಹೆಸರು ಮಾಡಿ ಕೊಟ್ಟಿರುವಂತದ್ದು ವಿಡಿಯೋ ಅಥವಾ ಪ್ರಾಜೆಕ್ಟ್ ಯಾವ್ದೈತ್ರಿ?
ಆ ದೊಡ್ಡ ಹೆಸರು ಮಾಡಿದ್ದಂದ್ರ ಹಬ್ಬಕ್ಕೊಂದ್ ಕೊಬ್ಬಿದ್ ಕುರಿ ಅಂತ ಒಂದ ಮಲ್ಲಾ ಸರ್ ಜೊತೆ ಒಂದು ವೆಬ್ ಸೀರೀಸ್ ಮಾಡಿದ್ವಿ.
ಹಾ.
ಅದ ಪ್ರತಿಯೊಂದನ್ನು ಎಷ್ಟ ಎಷ್ಟ ಹಿಟ್ ಆಗೈತೆ ಅಂದ್ರ ಪ್ರತಿಯೊಬ್ರು ನೋಡಿದ್ರ ನನ್ನ ಹೆಸರ ಮರ್ತ್ ಬಿಟ್ರ, ಬರೀ ಜಾಲೆವಾ ಜಾಲೆವಾ ಅಂತ ಕರೀತಾರ.
ಹೌದೌದು.
ಸೊ ಅದು ನಂಗ್ ಬಾಳ್ ಹೆಸರು ಮಾಡ್ಕೊಡ್ತು. ಮತ್ತ ಅದ್ರಿಂದನೇ ನಾನ್ ಆಕ್ಚುಲಿ ಬಾಳ್ ಜನಕ್ಕೆ ರೀಚ್ ಆಗಿದ್ದು.
ಹ್ಮ್.
ಆ ನಮ್ ಮಲ್ಲಾಜಿಗೆ ಯಾವತ್ತೂ ಚಿರಋಣಿ ಆಗಿರ್ತೀನಿ.
ಅಂದ್ರೆ ಈಗ ನಿಮ್ಗೆ ಇಷ್ಟ ಯಾವ್ಯಾವ ಈಗ ಬೇಸಿಸ್ ಟೀಮ್ ಒಳಗ್ ನೀವು ಕೆಲಸ ಮಾಡ್ರಿ, ಎಲ್ಲಾ ಟೀಮ್ ಒಳಗ್ರಿ?
ಹಾ, ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದೆ ನಾನ್ ಸುಬಾನ್ ಅಡಿಯೋ ಅನ್ನೋ ಒಂದು ಟೀಮ್ ಒಳಗ್ರಿ.
ಹೌದು.
ಅದ್ ಅಲ್ಲಿಂದನೇ ನನ್ ಜರ್ನಿ ಸ್ಟಾರ್ಟ್ ಆಗಿದ್ದು.
ಅದು ರೈತನ ಸಾಂಗ್ ಇತ್ತಲ್ರಿ?
ಹೌದ್ರಿ, ರೈತನ ಬಾಳೆ ಹೊಲದಾಗ ಫುಲ್ ಹಿಟ್ ಸಾಂಗ್ ಆತು, ಫುಲ್ ಮಿಲಿಯನ್ ವ್ಯೂಸ್ ಹೋಯ್ತದ.
ಹೌದು. ಹೌದ್ರಿ ಹೌದ್ರಿ.
ಅದಾದ್ಮೇಲೆ ನಂದ್ ಹಂಗ ಮಲ್ಯ ಸರ್ ಕರೆದ್ರು. ಮಲ್ಯ ಸರ್ ಇಂದ ಮತ್ತೆ ಇನ್ನು ಶಾರ್ಟ್ ಮೂವೀಸ್ ಮಾಡ್ಕೋತಾ ಬಂದ್ವಿ.
ಹಾ.
ಬಟ್ ಅವ್ರ ಸುಬಾನ್ ಅಡಿಯೋ ಒಳಗ ಏನೈತಿ ಬರೀ ಜಾನಪದ ಭಜನಾ ಪದ ಅಷ್ಟೇ ಮಾಡೀನಿ.
ಹೌದು.
ಅದಾದ್ಮೇಲೆ ಮತ್ತೆ ನಿಂಗರಾಜ್ ಸರ್, ಮಲ್ಲ ಮಲ್ಲ ಜಮಖಂಡಿ ಸರ್, ಹಿಂಗ ಸ್ಟಾರ್ಟ್ ಆಯ್ತ್ರಿ.
ಇಷ್ಟೆಲ್ಲಾ ಟೀಮ್ ಒಳಗ್ ಯಾವ ಟೀಮ್ ಚಲೋ ಅನ್ಸ್ತ್ರಿ ನಿಮ್ಗೆ?
ಆ ನನಗ್ ಯಾವತ್ತು ನನ್ ಟೀಮ್ ಚಲೋ ರೀ.
<laughs>
ನನ್ ಟೀಮ್ ಅಂದ್ರ ನನಗೆ ಎರಡ್ ಕಣ್ಣಂದ್ರ ಒಂದು ಸುಬಾನ್ ಆಡಿಯೋ ಮತ್ತೆ ಒಂದು ಜವಾರಿ ಜಂಕ್ಷನ್ ಟೀಮ್. ಅವೆರಡು ನನ್ ಕಣ್ಣಿದ್ದಂಗ.
ಹೌದು.
ಎರಡು ಕಣ್ಣೊಳಗ ಯಾವ ಕಣ್ ಕಳ್ಕೊಳಕ್ಕೂ ಇಷ್ಟ ಪಡಲ್ಲ. ಯಾಕಂದ್ರ ನಾನ್ ಎರಡು ಬೆಳೆದು ಬಂದಿದ್ದ ಅವೆರಡು ಟೀಮ್ ಇಂದ.
ಹೌದೌದು.
ಸೊ ಅವೆರಡು ಟೀಮಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ.
ಈ ಫೀಲ್ಡ್ದಾಗ ಬರೋಕ್ಕಿಂತ ಮೊದಲ ಮತ್ತ್ ನಿಮ್ ಸಕ್ಸಸ್ ಸಿಗೋಕ್ಕಿಂತ ಮುಂಚೆ ಮತ್ತ್ ಈಗ ಲೈಫ್ ಹೆಂಗೈತ್ರಿ?
ಹ್ಮ್ ಸಕ್ಸಸ್ ಸಿಗೋಕಿನ ಮುಂಚೆ ಅಂದ್ರ ಇನ್ನು ನಾವ್ ಬೆಳಿಬೇಕ್ರಿ. ಯಾಕಂದ್ರ ಈಗ ಬೆಳ್ದಿ ಬೆಳ್ದಿದ್ದ ಬರೀ ಇನ್ನು ಸಾಸಿವೆ ಕಾಳಷ್ಟ, ಇನ್ನ ಇನ್ನು ಬಾಳ ಬೆಳೆಯೋದೈತ್ರಿ. ಆಕ್ಚುಲಿ ಇನ್ನೂ ಸಕ್ಸಸ್ ಸಿಗ್ಬೇಕಂತ ನಾನ್ ಬಯಸ್ತೀನಿ. ಮತ್ತೆ ಇದಕ್ಕಿಂತ ಮುಂಚೆನ ನನ್ ಲೈಫ್ ಚಲೋ ಇದ್ದಿಲ್ಲ. ಈಗ ಈಗೇನ ನಾನು ಯೂಟ್ಯೂಬ್ ಮಾಡಾಕತ್ತೀನಿ, ಮತ್ತೆ ಏನ್ ಆರ್ಟಿಸ್ಟ್ ಆಗಿ ನಾನು ಎಲ್ಲಾ ಕಡೆ ವರ್ಕ್ ಮಾಡತ್ತೀನಲ್ಲ, ಇದ ಚಲೋ ಐತಿ ನನ್ ಲೈಫ್. <laughs> ಯಾಕಂದ್ರ ಒಬ್ಬ ಮನುಷ್ಯ ಎಲ್ಲಾರು ಹುಟ್ಟುತ್ತಾರ, ಎಲ್ಲಾರು ಸಾಯ್ತಾರ. ಬಟ್ ಹುಟ್ಟಿದ ಮನುಷ್ಯ ಹಂಗ ಸಾಯ್ಬಾರ್ದು, ಏನೋ ಒಂದ್ ಹೆಸರು ಮಾಡಿ ಸಾಯ್ಬೇಕಂತ.
ಹೌದು. ಸಾಧಿಸ್ಬೇಕು.
ಅಟ್ಲೀಸ್ಟ್ ನಮ್ ಉತ್ತರ ಕರ್ನಾಟಕದಾಗ ಇನ್ನೂ ಹೆಸರು ಮಾಡ್ಬೇಕನ್ನೋ ಆಸೆ ನಂಗೈತಿ.
ಈಗ ರೀ ನಿಮ್ಗೆ ಸಕ್ಸಸ್ ಸಿಕ್ಕೈತಲ್ರಿ, ಇದನ್ ಲಕ್ ಅಂತೀರ ನಿಮ್ಮ ಹಾರ್ಡ್ ವರ್ಕ್ ಅಂತೀರಿ?
ಆ ಇದು ನನ್ ಬಾಳ ಶ್ರಮ ರೀ.
ಹಾ.
ಯಾಕಂದ್ರ ಲಕ್ಕು ಐತಿ ಇಲ್ಲ ಅಂತಲ್ಲ, ಬಟ್ ಲಕ್ಕಿಂತ ಮುಂಚೆ ಪ ನಾವ್ ಹೆಂಗ ಶ್ರಮ ಪಡ್ತೀವಿ ಅದ್ರ ಮೇಲೆ ನಮ್ ಲಕ್ ಡಿಪೆಂಡ್ ಆಗ್ತೈತಿ.
ಹೌದೌದು.
ನಾನ್ ಶ್ರಮ ಪಡ್ಲಿಲ್ಲ ಅಂದ್ರೆ, ನನ್ ಮನೆಯವ್ರ ನಂಗ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರ ನನ್ಗ ಲಕ್ ಸಿಗ್ತಿದ್ದಿಲ್ಲ ಅನ್ಕೋತೀನಿ.
ಹ್ಮ್. ಹೌದು. ಈ ಫೀಲ್ಡ್ದಾಗ ನಿಮ್ಗೆ ಯಾವ್ದು ಚಲೋ ಅನಿಸ್ತ್ರಿ ಮತ್ತೆ ಯಾವ್ದು ಕೆಟ್ಟ ಅನಿಸ್ತ್ರಿ?
ಚಲೋ ಅನ್ಸಿದಂದ್ರ ಎಲ್ಲ ಇದ ಒಟ್ಟ ಈ ಫೀಲ್ಡ್ ಚಲೋ ಐತ್ರಿ. ಬಟ್ ಮನ್ಯಾಗ ಕುತ್ಕೊಳ್ಳೋದು ಚಲೋ ಇಲ್ಲ, ಇದ ಚಲೋ ಐತಿ ಅನ್ಸ್ತೈತ್ರಿ.
ಮತ್ತ್ ಈ ಫೀಲ್ಡ್ದಾಗ ಕೆಟ್ಟ ಅನ್ಸಿದ್ದು ಯಾವ್ದು ನಿಮ್ಗೆ?
ಆ ಕೆಟ್ಟ ಅನ್ಸಿದಂದ್ರ ಹಂಗರಿ, ಅಂದ್ರ ನನ್ ಬಾಳ್ ನಂಬಿರೋರು ಸ್ವಲ್ಪ ಜನ ಕೈ ಬಿಟ್ಟಾರ ಈಗ ಸದ್ಯ.
ಹ್ಮ್.
ಅದೊಂದ್ ಸ್ವಲ್ಪ ಕೆಟ್ಟ ಅನ್ಸ್ತ. ಬಟ್ ನೋ ಪ್ರಾಬ್ಲಮ್, ಅವ್ರಿಗೆ ಅವ್ರ ಒಂದಲ್ಲ ಒಂದ್ ದಿವ್ಸ ನನ್ ನನ್ ಬೆಲೆ ಅವ್ರಿಗೆ ಗೊತ್ತಾಗೆ ಆಗುತ್ತ. ಸೊ ಅದೊಂದ್ ನನ್ ಲೈಫ್ನಾಗ ಕೆಟ್ಟದ್ ಅನ್ಕೋತೀನಿ ಈ ಫೀಲ್ಡಿಗೆ ಬಂದಾಗಿಂದ. ಬಟ್ ನನ್ಗೇನ್ ಇದಿಲ್ಲ, ಬಟ್ ನನ್ ಟೀಮ್ ಯಾವತ್ತು ನನ್ ಕೈ ಬಿಡಲ್ಲ ಅನ್ನೋದು ಒಂದ್ ನಂಬಿಕೆ ಐತಷ್ಟ.
ಈಗ ಟೋಟಲ್ ಎಷ್ಟು ವಿಡಿಯೋ ಮಾಡ್ರಿ ಮೇಡಮ್?
ಆ ಟೋಟಲ್ ಒಂದ್ ನೂರು ಅಂತೂ ಶಾರ್ಟ್ ಮೂವೀಸ್ ಆಗ್ಯಾವ್ರಿ ನನ್ನವ.
ಹಾ.
ಮತ್ತ ಜಾನಪದ ಭಜನಾ ಪದ ಅವೆಲ್ಲ ಒಂದ್ ಐವತ್ ಅರವತ್ ಆಗಿರ್ಬೋದು.
ಹಾ.
ಹಾ.
ಈಗ ರೀ ಲೈಕ್ಸ್ಕ ಮತ್ತ ಕ ವ್ಯೂಸ್ ಸಲುವಾಗಿ ರೀ ಒಬ್ಬೊಬ್ರು ಲೇಡಿ ಹುಡುಗ್ಯಾರ ರೀ ಶಾರ್ಟ್ ಆಟ ಡ್ರೆಸ್ ಹಾಕೋದು, ಅಶ್ಲೀಲ ವಿಡಿಯೋಗಳು ಮಾಡ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ. ಹಾ. ಹೌದ್ರಿ. ಆ ಶಾರ್ಟ್ ಡ್ರೆಸ್ ಹಾಕಿದ್ರ ವ್ಯೂಸ್ ಆಗ್ತೈತಿ, ಶಾರ್ಟ್ ಡ್ರೆಸ್ ಹಾಕ್ಲಿಲ್ಲ ವ್ಯೂಸ್ ಆಗಲ್ಲ ಅನ್ನೋದು ತಪ್ಪು ಕಲ್ಪನೆ ರೀ. ನಾವ್ ಹೆಂಗ ಆಕ್ಟ್ ಮಾಡ್ತೀವಿ, ಜನಗಳನ್ನ ನಾವ್ ಹೆಂಗ ಇಂಪ್ರೆಸ್ ಮಾಡ್ತೀವಿ, ಅವ್ರನ್ನ ನಾವ್ ಹೆಂಗ್ ನಾವ್ ಹೆಂಗ ನಮ್ ಡ್ರೆಸ್ ಸೆನ್ಸ್ ಮೇಲೂ ಕೆಲವೊಂದ್ ವ್ಯೂಸ್ ಹೋಗ್ತವ. ಅಂದ್ರ ನಮ್ ಬರೀ ಜೀವನ್ದಾಗ ಬರೀ ಡ್ರೆಸ್ ಸೆನ್ಸ್ ಮುಖ್ಯ ಅಲ್ಲ, ನಾವ್ ಅವ್ರಿಗೆ ಚೆನ್ನಾಗ ನಾವ್ ಡ್ರೆಸ್ ಹಾಕೊಂಡ್ ಮಾಡಿದ್ರೆ ನಮ್ ವಿಡಿಯೋ ನೋಡೇ ನೋಡ್ತಾರಲ್ಲ.
ಹೌದು. ಹೌದೌದು.
ಈಗ ಉದಾಹರಣೆ ನಾನ ಅಂತ ತಿಳ್ಕೊರಿ, ನಾನಂತ ಯಾವ್ದೋ ಅಶ್ಲೀಲ ಡ್ರೆಸ್ ಹಾಕೊಂಡಿಲ್ಲ, ನಮ್ ಮನಿಯೊಳಗ ಆತರ ಅಲೋ ಇಲ್ಲ. ಅಲೋ ಕೊಟ್ಟಿದ್ರು ನಾನ್ ಅಲೋ ನಾನ್ ಮಾಡ್ಕೋತಿರ್ಲಿಲ್ಲ, ಯಾಕಂದ್ರ ನಂಗ್ ಅದ್ ಇಷ್ಟ ಇಲ್ಲ.
ಹೌದು.
ನಮ್ ಟ್ಯಾಲೆಂಟ್ ಇಂದ ನಾವ್ ಮುಂದುವರಿಬೇಕ ಹೊರತು ನಮ್ ಡ್ರೆಸ್ ಸೆನ್ಸ್ ಇಂದ ನಾವ್ ಮುಂದುವರಿಬಾರ್ದಲ್ರಿ.
ಹೌದೌದು. ಹೌದೌದು.
ಈಗ ಟ್ಯಾಲೆಂಟ್ ತೋರ್ಸಂದ್ರ ಮೈ ತೋರಿಸ್ತಾರೆ ಹುಡುಗ್ಯಾರ.
ಹೌದ್ರಿ.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಆ ಟ್ಯಾಲೆಂಟ್ ಇಂಪಾರ್ಟೆಂಟ್ ರೀ, ಮೈ ತೋರ್ಸೋದ್ ಇಂಪಾರ್ಟೆಂಟ್ ಅಲ್ಲ. ಟ್ಯಾಲೆಂಟ್ ಇತ್ತಂತಂದ್ರ ಆ ಮನುಷ್ಯ ಬೆಳೆದೇ ಬೆಳಿತಾನ, ಜನ ಜನಕ್ಕ ನಾವ್ ಇಂಪ್ರೆಸ್ ಆಗೇ ಆಗ್ತೀವಿ, ನಮ್ಮನ್ ಬೆಳ್ಸೇ ಬೆಳೆಸ್ತಾರ.
ಹಾ,
ಮೈ ತೋರ್ಸೋದ್ರಿಂದ ಜನ ನಮ್ಮನ್ ಬೆಳೆಸ್ತಾವ ಅನ್ನೋದು ತಪ್ಪು ಕಲ್ಪನೆ ಅದು.
ಹೌದು. ಈಗೀಗ್ರೆ ಟ್ರೆಂಡ್ ಅದ ನಡ್ದೈತ್ರಿ ಎಲ್ಲಾರು.
ಹೌದ್ರಿ. ಬಟ್ ಅದ್ರಿಂದ ಏನ್ ಯೂಸ್ ಇಲ್ಲ ರೀ. ಯಾಕಂದ್ರೆ ಎಷ್ಟೋ ಜನ ನೋಡಿರ್ತೀರಿ, ಒಳ್ಳೆ ಸಂಸ್ಕೃತಿಯಿಂದ ಬಂದು ಜನ ಎಲ್ಲರೂ ಮೈ ತುಂಬಾ ಬಟ್ಟೆ ಹಾಕೋ ಅಂತ ಕಮೆಂಟ್ ಮಾಡಿರ್ತಾರ ಹೊರತು ಆ ಹಿಂಗ ಮಾಡು ಅಂತ ಕಮೆಂಟ್ ಮಾಡಲ್ಲ.
ಹೌದೌದು.
ಯಾರೋ ಒಂದ್ ಸ್ವಲ್ಪ ಜನ ಇರ್ತಾರ ಅಪ್ಪ ಫೋಲಿಗಳು, ಅವ್ರ ಅವ್ರ ಬ್ಯಾಡ್ ಕಮೆಂಟ್ ಮಾಡ್ಬೇಕಂತ ಅವ್ರ ಐಡಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರ.
ಹ್ಮ್.
ಅವ್ರ ಮಾತ್ರ ಮಸ್ತ್ ಹಂಗ ಹಿಂಗ ಹಾಕಿರ್ತಾರ ಅಷ್ಟೇ.
ಹೌದೌದು. ಹ್ಮ್.
ಬಟ್ ಸಂಸ್ಕೃತರ ಯಾರು ಯಾರು ಇರ್ತಾರ ಎಲ್ಲರೂ ಮೈ ತುಂಬಾ ಬಟ್ಟೆ ಹಾಕೋ ಯವ್ವ ಅಂತಾನೆ ಕಮೆಂಟ್ ಮಾಡಿರ್ತಾರ.
ಹೌದು. ಹೌದು. ಈ ಫೀಲ್ಡ್ದಾಗ ನಿಮ್ಗ ಜಾಸ್ತಿ ಸಪೋರ್ಟ್ ಮಾಡಿದವ್ರು ಯಾರು?
ಫಸ್ಟ್ ಹೇಳ್ಬೇಕಂದ್ರ ನಮ್ಮ ಹಸ್ಬೆಂಡ್ ರೀ. ಅವ್ರ ಸಪೋರ್ಟ್ ಇಲ್ಲ ಅಂದ್ರ ನಾನ್ ಇಷ್ಟ್ ಬೆಳಿತಿರ್ಲಿಲ್ಲ. ಯಾಕಂದ್ರ ಮನೆಯಿಂದ ಹೊಸಲಿಂದ ಹೊರಗ್ ಹಾಕಕ ಸ್ವಲ್ಪ ಜನ ಹೊರಗ್ ಕಳ್ಸಕ ಏನೋ ಒಂಥರ ನೋಡ್ತಾರ.
ಹೌದೌದು.
ಬಟ್ ನಮ್ಮ ಹಸ್ಬೆಂಡ್ ನನ್ ಮೇಲೆ ನಂಬಿಕೆ ಇಟ್ಟು ನನ್ನ ಹೊಸಲಿಂದ ಹೊರಗ್ ದಾಟಿಸಿ ನಾನು ಇಷ್ಟೊಂದ್ ಹೆಸರು ಮಾಡಕ್ ಕಾರಣ ಅವ್ರು ಫಸ್ಟ್ ಆಫ್ ಆಲ್. ಇಲ್ಲಿ ನೆಕ್ಸ್ಟ್ ಇನ್ ಯೂಟ್ಯೂಬ್ ಅಂತ ಬಂದ್ಮೇಲೆ ನಂಗ ನಮ್ಮ ಮಲ್ಯಾಜಿ ಆ ಯಾವತ್ತಿದ್ರು ನನ್ ಸಪೋರ್ಟಿವ್ ಅವರು. ನನ್ ನಾನ್ ಈ ಕ ಈ ಇದ್ರ ಮೇಲೆ ಕುತ್ಕೊಂಡು ನನ್ನ ನೀವೇನೋ ನನ್ ಬಗ್ಗೆ ಏನೋ ಕೇಳಕತ್ತೀರಿ ಅಂದ್ರೆ ಅದಕ್ ಕಾರಣ ನಮ್ಮ ಮಲ್ಯಾಜಿ.
ಹ್ಮ್.
ಅವ್ರಿಲ್ಲ ಅಂದಿದ್ರೆ ಮೋಸ್ಟ್ಲಿ ನಾನು ಈ ಚೇರ್ ಮೇಲೆ ಇವತ್ತು ಕುತ್ಕೊಂಡು ಮಾತಾಡ್ತಿರ್ಲಿಲ್ಲ ಅನ್ಕೋತೀನಿ.
ಹ್ಮ್.
ಆ ನನ್ಗ ಫುಲ್ ಸಪೋರ್ಟಿವ್ ಆಗಿದ್ದರು ನಮ್ಮ ಮಲ್ಯಾಜಿ. ಸೊ ನಾನ್ ಸಾಯೋವರೆಗೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ.
ಹ್ಮ್. ಈಗ ಇರೋ ನಾಲೆಜ್ ಹತ್ತು ವರ್ಷ ಮೊದಲೇ ಇತ್ತಂದ್ರೆ ಏನ್ ಮಾಡ್ತಿದ್ರಿ?
ಓ ಇನ್ನೂ ಇನ್ನೂ ಹೆಸರು ಮಾಡ್ತಿದ್ವಿ ಅನ್ಕೋತೀನ್ರಿ. ಮೋಸ್ಟ್ಲಿ ಈಗ ಬರೀ ಯೂಟ್ಯೂಬ್ ಒಳಗ ಅಷ್ಟ, ಇನ್ಸ್ಟಾಗ್ರಾಮ್ ಒಳಗ ಅಷ್ಟೇ ನಮ್ಮ ಹೆಸರು ರೇಣು ಗೋಪಿ ಅನ್ನೋ ಹೆಸರು ಕುಂತೈತಿ. ಬಹುಶಃ ಇನ್ನೂ ಹತ್ತು ವರ್ಷ ಹಿಂದಿದ್ದಿತ್ತಂತಂದ್ರ ಇನ್ನು ಇಂಡಸ್ಟ್ರಿ ಒಳಗುನು ನನ್ನ ಹೆಸರು ಇರ್ತಿತ್ತ ಅನ್ಕೋತೀನಿ. ಬಟ್ ಮಾಡ್ಬೇಕನ್ನೋ ಆಸೆ ಬಾಳ ಐತ್ರಿ, ನೋಡೋಣ ದೇವ್ರಿಗ್ ಬಿಟ್ಟಿದ್ದ.
ಈಗ ನಿಮ್ ಕಡೆ ಇರುವ ಟ್ಯಾಲೆಂಟ್ ಆತು, ರೊಕ್ಕ ಎಲ್ಲಾ ಕಸ್ಕೊಂಡ್ರ ನೀವು ಹೊಳ್ಳಿ ಯಾವ ತರ ಜರ್ನಿ ಸ್ಟಾರ್ಟ್ ಮಾಡ್ತೀರಿ?
ಆ ನನ್ ಟ್ಯಾಲೆಂಟ್ ಐತ್ರಿ. ನ ಟ್ಯಾಲೆಂಟ್ ಅಂತ ಯಾರು ಕಸ್ಕೊಳಕ್ ಬರಲ್ಲ.
ಹ್ಮ್.
ಆತರ ರೊಕ್ಕ ಕಸ್ಕೋಬಹುದು, ಒಡವೆ ವಸ್ತ್ರ ಎಲ್ಲಾ ಕಸ್ಕೋಬಹುದು. ಬಟ್ ನನ್ ಟ್ಯಾಲೆಂಟ್ ಅನ್ನ ಯಾರು ಕಸ್ಕೊಳಕ್ ಬರಂಗಿಲ್ಲ. ಅದ್ರಿಂದ ನಾ ಮತ್ತ ಮೂವ್ ಆನ್ ಆಗ್ತೀನಿ.
ಹ್ಮ್. ಹಾ. ಈಗ ನಿಮ್ ಫ್ಯೂಚರ್ದಾಗ ಬಿಗ್ ಪ್ರಾಜೆಕ್ಟ್ ಯಾವ್ದು ಬರುದ?
ಹೌದ್ರಿ. ಅಂದ್ರೆ ಉಡಾಳ್ ಮೂವಿ ಒಳಗ, ಉಡಾಳ್ ಮೂವಿ ಶೂಟಿಂಗ್ ಒಳಗ್ ನಾವು ಉಡಾಳ್ ಮೂವಿ ಮಾಡಾತೀನ್ರಿ ಈಗ.
ಹ್ಮ್.
ಅಂದ್ರೆ ಯೋಗರಾಜ್ ಭಟ್ ಸರ್ ಪ್ರೊಡ್ಯೂಸರ್ ಅದಕ್ಕ, ಅಮೋಲ್ ಸರ್ ಡೈರೆಕ್ಟರ್ ಇಲ್ಲಿ ನಮ್ಮ ಆ, ಬಿಜಾಪುರದವ್ರವ್ರು.
ಹಾ.
ಪ್ರತಿಯೊಂದು ನಮ್ಮ ಯೂಟ್ಯೂಬರ್ಸ್ ಯಾರು ಇದಾರಲ್ಲ ಆ ಯೂಟ್ಯೂಬರ್ಸ್ ಮಾಳು ನಿಪನಾಳ್ ಸರ್ ಇಂದ ಹಿಡಿದು ವಾದಿರಾಜ್, ಸಂಕೋಜಿ, ಸುನೀಲ, ಈ ತರ ಎಲ್ಲಾ ಯೂಟ್ಯೂಬರ್ಸ್ ಏನಿದಾರಲ್ಲ ಅವರೆಲ್ಲರೂ ಆ ಮೂವಿ ಒಳಗ ಇದೀವಿ.
ಹ್ಮ್.
ಆ ಯೂಟ್ಯೂಬ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರು ಅಷ್ಟ ಸೇರ್ ಅಷ್ಟ ಇರೋದು ಜಾಸ್ತಿ ಆ ಮೂವಿ ಒಳಗ.
ಹಾ. ಹಾ.
ಸೊ ಉಡಾಳ್ ಮೂವಿ ಅಂತೇಳಿ ಶೂಟ್ ನಡೆದೈತಿ ಆಲ್ರೆಡಿ. ಇನ್ನೊಂದ್ ಸ್ವಲ್ಪ ದಿನ ಡಬ್ಬಿಂಗ್ ಆಗುತ್ತ, ನೋಡ್ಬೇಕ್ ಆ ಮೂವಿಯಿಂದ ಹೆಂಗ ರೆಸ್ಪಾನ್ಸ್ ಬರುತ್ತ ಅಂತ ನೋಡ್ಬೇಕ್.
ಹ್ಮ್.
ಯಾಕಂದ್ರೆ ಅದು ನನ್ ಸಣ್ಣ ಕ್ಯಾರೆಕ್ಟರ್ ಅಲ್ಲ, ಅದು ದೊಡ್ಡ ಕ್ಯಾರೆಕ್ಟರ್ ಐತಿ. ಆ ಲೀಡ್ ಕ್ಯಾರೆಕ್ಟರ್ ಇರೋದಕ್ಕೆ ನಾನು ಆ ಮೂವಿಗೆ ಹೋಗೀನಿ, ನೋಡ್ಬೇಕ್ ಏನಾಗುತ್ತಂತ.
ಹಾ. ಹಾ. ಈಗ ಟೋಟಲ್ ಎಷ್ಟು ಮೂವಿ ಒಳಗೆ ಆಕ್ಟಿಂಗ್ ಮಾಡ್ರಿ?
ಆ ನಾನು ಈಗ ರತ್ನಾಪುರ ಅನ್ನೋ ಒಂದ್ ಮೂವಿ ಮಾಡಿದ್ರೆ ಅದು ಅದಂತೂ ಫುಲ್ ಡಬ್ಬಿಂಗ್ ಎಲ್ಲ ಆಗೈತಿ. ಇನ್ನೇನ್ ರಿಲೀಸ್ ಇನ್ನೊಂದ್ ಟೂ ಮಂತ್ಸ್ ರಿಲೀಸ್ ಆಗುತ್ತ, ನೋಡೋಣ ಆ ಮೂವಿದು ರೆಸ್ಪಾನ್ಸ್ ಹೆಂಗ್ ಬರುತ್ತ ಅಂತ ಎಲ್ಲ ಜನಕ್ ಜನಕ್ ಬಿಟ್ಟಿದ್ದ ನೋಡ್ಬೇಕು.
ಹಾ. ಹಾ.
ಈಗ ಸೀರಿಯಲ್ ಒಳಗ ಏನ್ ಆಕ್ಟಿಂಗ್ ಮಾಡೋ ಇಂಟ್ರೆಸ್ಟ್ ಐತೇನ್ರಿ?
ಆ ಸೀರಿಯಲ್ ಒಳಗ ಆಫರ್ ಬಂದಿದ್ದರಿ, ಬಟ್ ನಂಗ್ ಪಾಪು ಸಣ್ಣೋಳ್ ಇರೋದ್ರಿಂದ ಅಲ್ಲಿ ಹೋಗಿ ಆ ಫಿಫ್ಟೀನ್ ಡೇಸ್ ತನಕ ಇರ್ಬೇಕು.
ಹ್ಮ್. ಹಾ.
ಸೊ ನಂಗ್ ಕಷ್ಟ ಆಗುತ್ತೆ. ಅಂದ್ರೆ ಬ್ಯಾಂಗ್ಳೂರ್ ಶೂಟ ಹೋಗ್ಬೇಕಲ್ಲ, ನಮ್ ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ಸಿಕ್ಕಿಲ್ಲ, ಬಟ್ ಬೆಂಗ್ಳೂರ್ ಒಳಗ ಬಾಳ್ ಸಿಕ್ಕವು.
ಹೌದು. ಹಾ.
ಸೊ ನನ್ಗ ಪಾಪು ಸಣ್ಣದಿರೋದಕ್ಕ ನಂಗ್ ಹೋಗಕ್ ಆಗ್ತಿಲ್ಲ.
ಅಕ್ಕ, ನಿಮ್ ಜೀವನದಾಗ ಒಂದ್ ಚಲೋ ಕ್ಷಣ ಆತು, ಒಂದ್ ಕೆಟ್ಟ ಕ್ಷಣ ಆತು, ಯಾವ್ದಾವ್ರಿ?
ಚಲೋ ಕ್ಷಣ ಅಂದ್ರ ನನ್ ನನ್ನ ನನ್ನ ನಮ್ಮ ಮನೆಯವ್ರ ಜೊತೆ ನನ್ ಮದ್ವೆ ಆಗಿದ್ದ ಒಳ್ಳೆ ಕ್ಷಣ ಅಂತ ಹೇಳಕ್ ಇಷ್ಟ ಪಡ್ತೀನಿ. ಯಾಕಂದ್ರ ನನ್ ನನ್ ಲೈಫ್ ಒಳಗ ಅವ್ರ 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 ನಂಗ್ ಬಾಳ ಇಂಪಾರ್ಟೆಂಟ್ ಅದಾರ. ಅದು ಒಳ್ಳೆ ಕ್ಷಣ. ಇವತ್ತಿದ್ ನಾನ್ ಸಾಯೋವರ್ಗುನು ಅದ ಒಳ್ಳೆ ಕ್ಷಣ ಆಗಿರುತ್ತೆ ನಂಗ.
ಕೆಟ್ಟ ಕೆಟ್ಟಗಳಿಗೆ ಯಾವ್ರಿ?
ಕೆಟ್ಟ ಗಳಿಗೆ ಅಂದ್ರ ಮುಂದ ಮುಂದ ನನ್ನ ಹಸ್ಬೆಂಡ್ ಇಂದ ನನ್ನ ಯಾರು ದೂರ ಮಾಡ್ಬಾರ್ದು, ಅದು ಕೆಟ್ಟ ಗಳಿಗೆ ಅಂತ ನನ್ ಲೈಫ್ನಾಗ ಬರ್ಬಾರ್ದು ಅನ್ನೋದು ನನ್ ಕೆಟ್ಟ ಗಳಿಗೆ ಅಷ್ಟೇ.
ಯಾವ್ದು? ಅಕ್ಕ, ನಿಮ್ ವೀಕ್ನೆಸ್ ಏನ್ರಿ?
ವೀಕ್ನೆಸ್ ಅಂದ್ರ ನಾನು ಆ ಯಾರ್ನ ಎಲ್ಲಾರ್ನು ನಾನ್ ಬಾಳ್ ಹಚ್ಕೊಳಂಗಿಲ್ರಿ. ಅಂದ್ರ ಸಡನ್ ಆಗಿ ಒಬ್ಬ ಮನುಷ್ಯ ಬಂದ ನನ್ನ ನನ್ ಜೊತೆ ಫುಲ್ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು ಅಂತ ಅಂದ್ರ ಅವ್ರ ಅವ್ರನ್ನ ಸಡನ್ ಆಗಿ ನಂಬೋದಿಲ್ಲ. ನಾನು ವಿಚಾರ ಮಾಡ್ತೀನಿ ನಂಬಬೇಕಾದ್ರ. ಬಟ್ ನಂಬಿದಂದ್ರ ಸಾಯೋವರ್ಗು ಅವ್ರ ನನ್ ಲೈಫ್ನಾಗ ಇರ್ತಾರ. ಒಂದ್ಸಲ ಅವ್ರು ನನ್ ಬೆನ್ನಿನ ಚೂರಿ ಹಾಕಕತ್ತಾರ ಅಂತ ಗೊತ್ತಾದ ತಕ್ಷಣ ಅವ್ರ ಲೈಫಿಂದ ನಾನು ಎಕ್ಸಿಟ್ ಆಗ್ಬಿಡ್ತೀನಿ. ನಾ ಅವ್ರನ್ನ ಯಾವ ಸತ್ರು ನಾನು ಅವ್ರ ಮುಖ ನೋಡಕ್ ಇಷ್ಟ ಪಡಂಗಿಲ್ಲ. ಇದು ನನ್ ವೀಕ್ನೆಸ್ ರೀ.
ಅಕ್ಕ, ನಿಮ್ಮ ಒಳ್ಳೆ ಗುಣಗಳ ಮತ್ತು ಕೆಟ್ಟ ಗುಣಗಳು ಯಾವ್ದಾವ್ರಿ?
ಒಳ್ಳೆ ಗುಣ ಅಂದ್ರ ಬಾಳ್ ಬಾಳ್ ಜನ ನಂಬೋದೇ ನನ್ ಒಳ್ಳೆ ಗುಣ. ಮೋಸ್ಟ್ಲಿ ಅದ್ರಿಂದನ ನನಗೆ ಇಷ್ಟ ಹೊಡ್ತಾ ಹಾಕತೈತೆ ಅನ್ಕೋತೀನಿ. ಯಾರು ನಂಬಾರ್ದು.
ಹ್ಮ್.
ಕೆಟ್ಟ ಗುಣ ಅಂತ ಬಂದಾಗ ಆ, ನಂಗೆ ಆಟಿಟ್ಯೂಡ್ ಅಂತೂ ಇಲ್ಲ, ಬಟ್ ಆಟಿಟ್ಯೂಡ್ ತೋರ್ಸ್ದವ್ರ ಹತ್ರ ಹೆವಿ ಆಟಿಟ್ಯೂಡ್ ತೋರ್ಸೋದು ನನ್ ಕೆಟ್ಟ ಗುಣ.
ನಿಮ್ಗ ಏನ್ ಇರ್ಲಿಕ್ಕಂದ್ರ ಅಥವಾ ಯಾವ ಪರ್ಸನ್ ಇರ್ಲಿಲ್ಲ ಅಂದ್ರ ಕಂಫರ್ಟೇಬಲ್ ಆಗಲ್ಲ?
ಆ ನನ್ಗ ನನ್ನ ಹಸ್ಬೆಂಡ್ ಇಲ್ಲ. ನನ್ನ ಹಸ್ಬೆಂಡ್ ಇಲ್ಲ ಅಂದ್ರೆ ನನ್ ಲೈಫ್ ಇಲ್ಲ.
ಅಕ್ಕ, ನಿಮ್ಮ ಜೀವನದಾಗ ಬಂದಿರೋ ದೊಡ್ಡ ಪ್ರಾಬ್ಲಮ್ ಯಾವ್ದ್ರಿ?
ದೊಡ್ಡ ಪ್ರಾಬ್ಲಮ್ ಅಂದ್ರ ಆ, ನನ್ನ ಆ, ನನ್ ಸ್ವಲ್ಪ ಹಸ್ಬೆಂಡ್ ಇಂದ ಸ್ವಲ್ಪ ದಿನ ದೂರ ಇದ್ದೆ. ಅದೇ ನನ್ನ ಲೈಫ್ನಾಗ ಸ್ವಲ್ಪ ದೊಡ್ಡ ಪ್ರಾಬ್ಲಮ್. ಅಂದ್ರ ಒಂದ್ ಟೂ ಮಂತ್ಸ್ ಅದ ಟೂ ಮಂತ್ಸ್ ಟೂ ಇಯರ್ಸ್ ಆದಂಗ ಆಗಿತ್ತು. ಅದೇ ನನ್ನ ಲೈಫ್ನಾಗ ದೊಡ್ಡ ಪ್ರಾಬ್ಲಮ್ ಅನ್ಕೋತೀನಿ.
ಹೌದ್. ಈಗ ನಿಮ್ ಕರಿಯರ್ದಾಗ ನಿಮಗ ಪ್ರೌಡ್ ಫೀಲ್ ಆಗಿರುವಂತ ಮೂಮೆಂಟ್ ಯಾವ್ದ?
ಹ್ಮ್ ಅದು ನನ್ ನೋಡ್ದಾಗೆಲ್ಲ ಪ್ರತಿಯೊಬ್ರು ಗುರ್ತ್ ಹಿಡಿದು ನನ್ ಜೊತೆ ಮಾತಾಡಿ ರೇಣು ಗೋಪಿ ಎಲ್ಲ ಏ ಜಾಲೆವಾಲ ಅಂತೇಳಿ ನನ್ ಜೊತೆ ಸೆಲ್ಫಿ ತಕ್ಕೋತಾರಲ್ಲ, ಅದ ನಂಗ ಒಳ್ಳೆ ಮೂಮೆಂಟ್.
ಹಾ. ಹೌದ್. ಈಗ ಮುಂದಿನ ದಿನದಾಗ ರೀ ಯಾವ್ದಾರು ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಯೂಟ್ಯೂಬರ್ ಜೋಡಿ ಯಾವ್ದಾದ್ರು ಪ್ರಾಜೆಕ್ಟ್ ಅದಾವನ್ರಿ ಅವರು?
ಆ ಇನ್ನೂವರ್ಗು ಯಾವ್ದು ಆತರ ದೊಡ್ಡ ಸೆಲೆಬ್ರಿಟಿ ಜೋಡಿ ಬಂದಿಲ್ಲ. ಬಟ್ ಬಂದ್ರ ಆ ಚಾನ್ಸ್ ಪಕ್ಕಾ ಮಿಸ್ ಮಾಡ್ಕೊಳಲ್ಲ.
ನಿಮ್ ಡೈಲಿ ರೂಟೀನ್ ಹೆಂಗಿರ್ತ್ರಿ?
ಆ ಡೈಲಿ ಅಂದ್ರ ಶೂಟ್ ಇದ್ದಾಗಂತೂ ಮಾಮೂಲಿ ಡೈಲಿ ಬೆಳಗ್ಗೆ ಬರೋದು, ಆ ಜಮಖಂಡಿ ಬಿಜಾಪುರ್ ಬರೋದಂದ್ರ ಅಷ್ಟ್ ಸುಲಭದ ಮಾತಲ್ಲ. ಯಾಕಂದ್ರ ನವಲ್ಗುಂದಿಂದ ಇಲ್ಲಿ ಜರ್ನಿ ಮಾಡಿ ಮತ್ತೆ ಶೂಟ್ ಮುಗಿಸ್ಕೊಂಡ್ ಮನಿಗ್ ಹೋಗೋತ್ಲೆ ನೈಟ್ ಹನ್ನೊಂದ್ ಗಂಟೆ ಹನ್ನೆರಡ್ ಗಂಟೆ ಆಗಿರ್ತೈತಿ.
ಹೌದು.
ಮತ್ತೆ ಬೆಳಗ್ಗೆ ಏಳ್ಬೇಕು, ಹುಡ್ ಶೂಟ್ ಇಲ್ಲ ಅಂದ್ರ ಪಾಪನ್ ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ ಡ್ಯೂಟಿ, ಇದೆ ನನ್ ರೊಟೀನ್.
ಬಟ್ ಆಲ್ಮೋಸ್ಟ್ ಶೂಟ್ ಇದ್ದೇ ಇರುತ್ತ. ಶೂಟ್ ಇಲ್ದಾಗ ಮನಿ ಕೆಲ್ಸ, ಮನೆ ಇಲ್ದಾಗ ಶೂಟಿಂಗ್ ಕೆಲ್ಸ, ಇದ್ರೊಳಗ ಬಿಸಿ.
ಈಗ ನಿಮ್ಮ ಯಾವ್ದಾರ ಒಂದು ಸಾಂಗ್ ಆತು, ವಿಡಿಯೋ ಈಗ ವ್ಯೂಸ್ ಬರ್ಲಿಲ್ಲ ಅಂದ್ರ ನಿಮ್ಗೆ ಹೆಂಗ್ ಫೀಲ್ ಮಾಡ್ಕೋತೀರಿ?
ಹ್ಮ್. ಹ್ಮ್. ಆ ವ್ಯೂಸ್ ಬರ್ಲಿಲ್ಲ ಅಂದ್ರ ಫೀಲ್ ಮಾಡ್ಕೋತೀನಿ. ಬಟ್ ಅದ್ರ ನಾ ಅನ್ಕೋತೀನಿ ಅದ್ರೊಳಗ್ ಅದ್ರೊಳಗ ಏನ್ ಎಫರ್ಟ್ ಹಾಕಿಲ್ಲ, ಅದ್ ಯಾಕೆ ವ್ಯೂಸ್ ಆಗುತ್ತ, ನಾನ್ ಎಫರ್ಟ್ ಹಾಕಿದ್ರ ವ್ಯೂಸ್ ಆಗೇ ಆಗುತ್ತಲ್ಲ ಅನ್ಕೊಂಡ್ ಸುಮ್ನಾಗ್ತೀನಿ.
ಹ್ಮ್. ಮತ್ತೆ ನಿಮ್ಮ ಮನಿ ಕೆಲಸ ಆತು ಮತ್ತು ಇದನ್ನ ಎರಡು ಹೆಂಗ್ ಮೇಂಟೈನ್ ಮಾಡ್ತೀರಿ?
ಅಂದ್ರ ಶೂಟಿಂಗ್ ಇಲ್ದಾಗ ಮನಿ ಕೆಲ್ಸ ಮಾಡ್ಕೋತೀನ್ರಿ, ಕ್ಲೀನಿಂಗ್ ಅದು ಇದು ಅಂತೇಳಿ. ಬಟ್ ಶೂಟ್ ಇದ್ದಾಗಂತೂ ನಂಗ್ ಮಾಡಕ್ಕಾಗಲ್ಲ. ಹಸ್ಬೆಂಡ್ ನೈಟ್ ಡ್ಯೂಟಿ ಮತ್ತೆ ಡೇ ಡ್ಯೂಟಿ ಎರಡು ಶಿಫ್ಟ್ ಇರೋದ್ರಿಂದ ಅವರು ಮ್ಯಾನೇಜ್ ಮಾಡ್ತಾರ, ನಾನು ಮ್ಯಾನೇಜ್ ಮಾಡಿರ್ತೀನಿ.
ಹಾ ಈಗ ನಿಮ್ಮ ಪ್ರಕಾರ ರೀ, ಈಗ ಒಂದು ನೂರು ವರ್ಷ ಆದ್ಮ್ಯಾಗ ಇದು ಯೂಟ್ಯೂಬ್ ಪ್ರಪಂಚ ಅಥವಾ ರೀಲ್ಸ್ ಯಾವ ಥರ ಇರ್ಬೋದು?
ಹಾ. ಹ್ಮ್. ಇವಾಗ್ಲ ಹಿಂಗ ಇನ್ನು ಮುಂದ್ ಹೆಂಗಪ್ಪ ಅನ್ಸ್ಬಿಟ್ಟೈತಿ. ಅಂದ್ರ ಆ, ನೋಡ್ಬೇಕ್ರಿ ಹೆಂಗ ಎಲ್ಲಾ two G four G five G ಹೆಂಗ ಮುಂದುವರಿಯಾಕತೈತಿ ಹಂಗ ಯೂಟ್ಯೂಬ್ನು ಮುಂದುವರಿತೈತಿ.
<laughs>
ಹಂಗಂತ ಅದಕ್ ತಕ್ಕಂಗ ಆರ್ಟಿಸ್ಟ್ ಅದೇ ತರ ಇರ್ತಾರ. ಬಟ್ ನೋಡ್ಬೇಕ್ರಿ ಹೆಂಗಾಗಿತ್ತಂತ.
ಹ್ಮ್. ಇದ ಈ ಫೀಲ್ಡ್ ಬಿಟ್ರೆ ಮತ್ತೆ ಬೇರೆ ಯಾವ ಫೀಲ್ಡ್ದಾಗ ಇಂಟ್ರೆಸ್ಟ್ ನಿಮ್ಗೆ?
ಆ, ಇಲ್ಲ ನಂಗೆ ಯಾವಾಗ್ಲಿದ್ರು ಅಷ್ಟ. ನಂಗ ನಾನ್ ಸಣ್ಣೋಳಿದ್ದಾಗ ನಮ್ ನಮ್ಮ ಮ್ಯಾಕ್ಸ್ ಸರ್ ಒಬ್ರಿದ್ರ, ಚಿತ್ರನಟಿ ಅಂತ ಹೆಸರಿಟ್ಟಿದ್ರ ನಂಗ ಅವ್ರ. ನಾನ್ ಏನೋ ಒಂದ್ ಹೇಳ್ಬೇಕಾದ್ರು ಏನೋ ಕ್ವಶನ್ ಕೇಳ್ದಾಗ ಆನ್ಸರ್ ಕೇಳ ಹಿಂಗೆ ಜಾಸ್ತಿ ಹಿಂಗ್ ನುಲಿತಿದ್ದೆ ನಾನು.
ಹಾ ರೀ.
ಅದಕ್ಕ ಅವ್ರ್ ನಂಗೆ ಚಿತ್ರನಟಿ ಅಂತ ಹೆಸರಿಟ್ಟಿದ್ರ. ಆ, ಏನ್ ಅವ್ರ ಬಾಯಿ ಅರ್ಕಿಂದ ನಾ ನನ್ ನಾನ್ ಹಿಂಗ ಚಿತ್ರನಟಿ ಇನ್ನೂ ಆಗಿಲ್ಲ ಬಿಡು, ನಿನ್ ನಟಿ ಆಗೋಷ್ಟ್ ಇನ್ನೂ ರೇಂಜಿಗೆ ಹೋಗಿಲ್ಲ.
ಹ್ಮ್. ಹ್ಮ್.
ಬಟ್ ಅದ್ರ ಅದ್ರಿಂದ ಏನಾರು ಏನೋ ಆರ್ಟಿಸ್ಟ್ ಆದ್ನ ಏನೋ ಗೊತ್ತಿಲ್ಲ. ಬಟ್ ಇದೇ ಫೀಲ್ಡ್ ಒಳಗ ನಾನ್ ಮುಂದುವರಿಬೇಕನ್ನೋ ಆಸೆ ಬಾಳ ಐತಿ.
ಈಗ ನಿಮ್ ಚೈಲ್ಡ್ ಲೈಫ್ ಹೆಂಗಿತ್ರಿ?
ಆ ಚೈಲ್ಡ್ಹುಡ್ ಲೈಫ್ ಚಲೋ, ಯಾಕಂದ್ರ ಅದು ಗೋಲ್ಡನ್ ಲೈಫ್ ಅದು. ಆ ಲೈಫ್ ಮತ್ತೆ ಹೊಳ್ಳಿ ಬರೋಂಗಿಲ್ಲ. ಬಟ್ ಆ ಲೈಫ್ ಚಲೋ ಇತ್ತು.
ನಿಮ್ ಮೇಲೆ ಯಾವ್ರ ಕೇಸ್ ಕಂಪ್ಲೀಟ್ ಅದಾವನ್ರಿ?
ಏ ಅಪ್ಪ ಇಲ್ರಿ, ಅಂತ ಕ್ರಿಮಿನಲ್ ನಾನ್ ಅಲ್ರಿಪ್ಪ. ನಾ ಹೇಳಿದ್ನಲ್ಲ, ಒಳ್ಳೆಯವ್ರಿಗ್ ಒಳ್ಳೆಯವಳು, ಕೆಟ್ಟವ್ರಿಗ್ ಬಾಳ್ ಕೆಟ್ಟಕ್ಕಿ.
ಹ್ಮ್.
ಹಂಗಂತ ಅವ್ರ ಕೆಟ್ಟವ್ರ ಅದಾರ ಅಂದ ತಕ್ಷಣ ನಾನ್ ದೂರ ಸರ್ಕೊಂಡ್ಬಿಡ್ತೀನಿ. ಅವ್ರ ಹತ್ರ ನಾನ್ ಜಾಸ್ತಿ ಮೂವ್ ಆಗಕ್ಕ ಹೋಗಂಗಿಲ್ಲ.
ಈಗ ಯಾವ್ದೋ ಶೂಟಿಂಗ್ ಹೋಗುವಾಗ ರೀ, ಶೂಟಿಂಗ್ ಹೋದಾಗ ಏನಾರ ಪ್ರಾಬ್ಲಮ್ ಆಗ್ಯಾವನ್ರಿ?
ಹಾ ಆಗ್ಯಾವ್ರಿ, ಬಾಳ್ ಜನ ಬಾಳ್ ಪ್ರಾಬ್ಲಮ್ ಆಗ್ಯಾವು. ಬಟ್ ಅದನ್ನ ಆ ಪ್ರಾಬ್ಲಮ್ ಅಷ್ಟು ಚಂದ ಫೇಸ್ ಆಗ್ಬಿಡ್ತ. ನಂಗ ನನ್ಗ ಆಶ್ಚರ್ಯ ಅನ್ಸುತ್ತೆ ದೇವ್ರ ಅದಾನ ಅಂತೇಳಿ. ಯಾವ್ದಂದ್ರ ಒಂದ್ ಒಳ್ಳೆ ಮೂಮೆಂಟ್ ಅದ.
ಹಾ.
ಅಂದ್ರ ನಂದ್ ನನ್ಗ ಇಲ್ಲಿ ಅದು ಇದ್ರೊಳಗ ಗೋಕಾಕಿಂದ ಬರ್ ಬ- ಬರ್ತಾ ಮುನ್ವಳ್ಳಿ ಅಂತ ಒಂದ್ ಸ್ಟಾಪ್ ಐತಿ. ಅಂದ್ರ ಮುನ್ವಳ್ಳಿಯಿಂದ ನವಲ್ಗುಂದಕ್ ಹೋಗ್ಬೇಕ ಆ ಸ್ಟಾಪ್.
ಹ್ಮ್.
ಅಲ್ಲಿ ಮುನ್ವಳ್ಳಿ ಒಳಗ ಏನಂದ್ರ ಆರೂವರೆ ಲಾಸ್ಟ್ ಬಸ್ ಅಲ್ಲಿ.
ಹಾ.
ಆರೂವರೆಯಿಂದ ನಮ್ಮ ನಮ್ ನವಲ್ಗುಂದಕ್ ಬಸ್ಸೇ ಇಲ್ಲ, ಲಾಸ್ಟ್ ಬಸ್ ಆರೂವರೆ.
ಹಾ.
ನನ್ ಗೋಕಾಕ್ ಶೂಟ್ ಮುಗಿಸ್ಕೊಂಡ್ ಬರೋದು ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತ. ಏಳುವರೆಗೆ ನಾನು ಅಲ್ಲಿ ಮುನ್ವಳ್ಳಿಗ್ ಬಂದೆ. ಲೇಟ್ ಆಯ್ತು, ಏನ್ ಮಾಡೋದಪ್ಪ ಇನ್ನ ಅಂತೇಳಿ ಬಾಳ್ ಚಿಂತೆ ಮಾಡತ್ತೆ. ಯಾಕಂದ್ರ ಬಸ್ಸೇ ಇಲ್ಲ, ನಾನ್ ಹೆಂಗ್ ಹೋಗ್ಬೇಕು?
ಹಾ.
ಹಸ್ಬೆಂಡ್ ಬೇರೆ ಡ್ಯೂಟಿ, ನೈಟ್ ಡ್ಯೂಟಿಗ್ ಹೋಗ್ಯಾರ. ಹಸ್ಬೆಂಡ್ ಕರ್ಸ್ಕೊಳ್ಳೋ ಪರಿಸ್ಥಿತಿ ಒಳಗಿಲ್ಲ. ನನ್ ಎಲ್ಲಿ ನನ್ ಇಲ್ಲಿಂದ ನವಲ್ಗುಂದಕ್ ನಾನ್ ಹೆಂಗ್ ಪಾರಾಗ್ಬೇಕು?
ಹ್ಮ್.
ಎಲ್ಲಾ ಎಲ್ಲಾ ಗಾಡಿಗೂ ಕೈ ಹೊಡಿತಿದ್ದೆ, ಯಾರು ನಿಲ್ಲಿಸ್ತಿರ್ಲಿಲ್ಲ. ಯಾಕಂದ್ರೆ ಲೇಡೀಸ್ನ ಹತ್ತಿಸ್ಕೊಂಡ್ ಹೋಗ್ಬೇಕು, ಪಾಪ ಅವರು ಯೋಚನೆ ಮಾಡ್ತಾರ.
ಹ್ಮ್. ಹೌದೌದು.
ಇನ್ನೊಂದ್ ನಾವು ಯೋಚನೆ ಮಾಡ್ಬೇಕು, ಎಲ್ಲಾರ್ ಗಾಡಿ ಸುಮ್ನ ಹತ್ತಿ ಹೋಗೋದು ನಮ್ ನಮ್ಗೂ ಪ್ರಾಬ್ಲಮ್, ಅವ್ರಿಗೂ ಪ್ರಾಬ್ಲಮ್.
ಹ್ಮ್. ಹೌದು.
ಸೊ ಯಾರು ನಿಲ್ಲಿಸ್ತಿರ್ಲಿಲ್ಲ. ನಾನ್ ಜಾಸ್ತಿ ಬಜರಂಗಿ ಭಕ್ತಳು ನಾನು.
ಹ್ಮ್.
ಅಂದ್ರೆ ನಮ್ ಬಜರಂಗಿ ನನ್ ಏನೇ ಕಷ್ಟದಾಗ ಬೇಡ್ಕೊಂಡ್ರು ನಮ್ ಬಜರಂಗಿ ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದ್ ಬಿಡೋದು ಇಲ್ಲ ಅನ್ಕೋತೀನಿ.
ಹೌದು.
ನಾನ್ ಬಜರಂಗಿಗ್ ಬಾಳ್ ನಡ್ಕೋತೀನಿ.
ಶನಿವಾರ ಶನಿವಾರ ಒನ್ಗೆ ಅಷ್ಟೇ ನಾನು ಇದನ್ನ ಮಾಡ್ತೀನಿ.
ಹಾ.
ಆ ಬಜರಂಗಿ ನೆನೆಸ್ಕೊಂಡೆ ಅಷ್ಟೇ, ನಂಗೆ ಏನ್ ಮಾಡ್ತೀನಿ ನಿನ್ ಗೊತ್ತಿಲ್ಲ, ನಾನ್ ಸೇಫ್ ಆಗಿ ನಾನು ಇನ್ನೊಂದ್ ಇನ್ನೂ ಒಂದೂವರೆ ತಾಸೊಳಗ್ ನಾನು ಅವ್ಲ್ ಬಂದಾಗ ಇರ್ಬೇಕು, ನೀ ನನಗೆ ಏನ್ ಮಾಡ್ತೀಯ ಗೊತ್ತಿಲ್ಲ ಅಂತ ದೇವ್ರ ಹತ್ರ ನಮ್ ಬಜರಂಗಿ ಹತ್ರ ಬೇಡ್ಕೊಂಡೆ.
ಹ್ಮ್.
ಅದೇನ್ ಬೇಡ್ಕೊಂಡ್ ತಕ್ಷಣ ಶ್ರೀರಾಮನ್ ಭಕ್ತರ ಬಂದ್ಬಿಡ್ಬೇಕಾ?
ಹಾ ರೀ.
ನಿಜ ಹೇಳ್ತೀನ್ರಿ, ನನ್ಗ ಅದು ಶ್ರೀರಾಮನ್ ಭಕ್ತರು ಬಿಳಿ ಶರ್ಟ್ ಹಾಕೊಂಡು ಅದು ಕೇಸರಿ ಟವಲ್ ಹಾಕೊಂಡಿರ್ತಾರ ಅನ್ನೋದ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಪ್ರಾಮಿಸ್ ನಂಗ್ ಗೊತ್ತಿಲ್ಲ.
ಹ್ಮ್.
ಬಟ್ ಅವತ್ತು ಸಡನ್ ಆಗಿ ಒಂದ್ ಏಳೆಂಟು ಗಾಡಿ ಕ್ರೂಸರ್ ಬಂದ್ವು. ಅಂದ್ರ ಅವತ್ತು ಅಂಜನಾದ್ರಿ ಬೆಟ್ಟಕ್ ಹೋಗೋರಿದ್ರು.
ಹಾ ಹಾ ಹಾ.
ಅಲ್ಲಿ ಬೇರೆ ಯಾವ್ದೋ ಊರಿಂದ ಮುನ್ವಳ್ಳಿ ಸ್ಟಾಪಿಗೆ ಅವ್ರು ಬಂದ್ ಫುಲ್ ಏಳೆಂಟು ಗಾಡಿ ಸಂಗ್ ಸಾಲಕ್ ನಿಂತ್ಕೊಂಡ್ಬಿಟ್ರು.
ಹ್ಮ್
ನಾನ್ ಬೇಡ್ಕೊಂಡ್ ಈ ಕಡೆ ತಿರ್ಗೋತ್ಲೇನೆ ಏಳೆಂಟು ಗಾಡಿ ನನ್ ಮುಂದ್ ಪಾಸ್ ಐದ್ವು.
ಹ್ಮ್
ನನ್ ಅವ್ರ ನನ್ನ ಅಭಿಮಾನಿಗಳಂತ ಹೇಳಂಗಿಲ್ಲ, ನನ್ನ ಅಣ್ಣ ತಮ್ಮರವ್ರು, ನನ್ನ ವಿಡಿಯೋದೊಳಗ್ ನೋಡ್ದವ್ರು.
ಹ್ಮ್ ಹ್ಮ್.
ಅಯ್ಯೋ ರೇಣು ಅಕ್ಕ ನೀನ್ ಯಾಕೆ ಇಲ್ಲಿ ನಿಂತ್ಕೊಂಡೆ? ಇಲ್ಲಪ್ಪಿ ಈ ತರ ಹಿಂಗಾಗೈತಿ, ಸೊ ಯಾವ ಬಸ್ ಇಲ್ಲ ನಿಂತ್ಕೊಂಡಿನಿ ಅಂತ. ಅವ್ರ ನನ್ ಕರ್ಕೊಳಕ ಹಿಂದೆ ಮುಂದೆ ಮಾಡ್ಬೇಕಂದ್ರೆ ಪಾಪ ಅವ್ರಿಗೆ ಲೇಡೀಸ್ ನ ಮಾತಾಡೋ ಪರಿಸ್ಥಿತಿ ಒಳಗ್ ಅವ್ರು ಇರಂಗಿಲ್ಲ.
ಹೌದೌದು.
ಯಾಕಂದ್ರೆ ಅವ್ರು ಮಾಲಿ ಹಾಕಿರ್ತಾರ, ಲೇಡೀಸ್ ನ ಹತ್ತಿಸ್ಕೊಳ್ಳಂಗೂ ಇಲ್ಲ, ಮಾತಾಡ್ಸ್ಕೊಳ್ಳಂಗೂ ಇಲ್ಲ.
ಹೌದೌದು. ಹೌದು. ಹೌದೌದು.
ನನ್ನ ಹತ್ತಿಸ್ಕೊ ನನ್ನ ಹತ್ತಿಸ್ಕೋಬೇಕನ್ನೋ ಆಸೆ ಅವ್ರಿಗೆ ಐತಿ, ಬಟ್ ಬಿಟ್ಟು ಹೋಗೋ ಅವ್ರಿಗೆ ಮನ್ಸಿಲ್ಲ.
ಹ್ಮ್. ಹಾ.
ಆ ಅವ್ರು ಏನ್ ಪ್ಲಾನ್ ಮಾಡ್ಕೊಂಡ್ರೆ ಗೊತ್ತಿಲ್ಲ, ಏ ಒಬ್ಬಾಕೆ ಹೆಣ್ಮಕ್ಳು ಬಿಟ್ಟು ಹೋಗೋದ್ ಬೇಡ ಅಂತೇಳಿ ಮೂರ್ ಗಾಡಿ ಜನ ಒಂದೇ ಗಾಡಿ ಒಳಗ್ ಹತ್ಕೊಂಡು ನಾನು ಒಂದೇ ಒಂದ್ ಗಾಡಿ ಒಳಗೆ ನಡುವೆ ಸೆಂಟರ್ ಸೀಟ್ ಫುಲ್ ನನಗ್ ಬಿಟ್ಕೊಟ್ಟು ಆ ಸೀಟ್ ಒಳಗ್ ನನ್ ಕುಂದ್ ಕುಂದಿಸ್ಕೊಂಡು ಸೇಫ್ ಆಗಿ ಇಲ್ಲಿಂದ ನರ್ಗುಂದ ಕರ್ಕೊಂಡು ಹೋದ್ರು.
ಹ್ಮ್.
ಬಹುಶಃ ಈ ವಿಡಿಯೋನ ಅವ್ರು ನೋಡಿದ್ರ ಒಬ್ರದ್ರ ಆ ಈ ವಿಡಿಯೋ ಕಮೆಂಟ್ ಹಾಕೇ ಹಾಕ್ತಾರ. ಆ ನಿಜವಾಗ್ಲೂ ಅವ್ರಿಗೆ ನಾನ್ ಯಾವತ್ತು ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್.
ನನ್ನ ಅಷ್ಟ ಅಷ್ಟು ಕಷ್ಟ ಕಾಲದೊಳಗ ನಾನು ಇದ್ದಾಗ ನನ್ ಕರ್ಕೊಂಡ್ ಹೋಗಿ ನನ್ ಸೇಫ್ ಆಗಿ ಮುಟ್ಸಿದ್ರಲ್ಲ, ನಿಜವಾಗ್ಲೂ ಅವ್ರಿಗೆ ಯಾವತ್ತು ದೇವ್ರ ಚೆನ್ನಾಗ್ ಇಟ್ಟಿರ್ಲಿ.
ಹೌದು. ನೀವು ಜಾಸ್ತಿ ಯಾವ್ದು ಆ್ಯಪ್ ಯೂಸ್ ಮಾಡ್ತೀರಿ?
ನಾನ್ತಿ ಆ ವಾಟ್ಸಪ್ ಅಂತೂ ನೋಡೋದೇ ಇಲ್ಲ.
ಹ್ಮ್.
ಎಲ್ಲಾರು ಬೈತಾರೆ ಏನ್ ವಾಟ್ಸಪ್ ನೋಡೋದೇ ಇಲ್ಲ ನೋಡೋದೇ ಇಲ್ಲ ಅಂತ.
ಹೌದು.
ಆ ಇನ್ಸ್ಟಾಗ್ರಾಮ್ ಸ್ವಲ್ಪ ನೋಡ್ತೀನಿ ಅಷ್ಟೇ, ಜಾಸ್ತಿ ಫ್ರೀ ಇರಂಗಿಲ್ಲ.
ಹ್ಮ್.
ಫ್ರೀ ಇದ್ದಾಗ ಇನ್ಸ್ಟಾಗ್ರಾಮ್ ನೋಡ್ತೀನಿ. ಅದ್ ಬಿಟ್ರೆ ನನ್ನ ನನ್ ನಾನ್ ಮಾಡಿರುವಂತ ಶಾರ್ಟ್ ಮೂವೀಸ್ ನೋಡಿರ್ತೀನಿ. ಯಾಕ್ ನೋಡ್ತೀನಿ ಅಂತಂದ್ರೆ ಅದ್ರೊಳಗೆ ಏನ್ ತಪ್ಪು ಮಾಡಿರ್ತೀನಿ, ಏನ್ ಕರೆಕ್ಟ್ ಮಾಡ್ಕೋಬೇಕು, ನೆಕ್ಸ್ಟ್ ಡೈಲಾಗ್ ಯಾವ ತರ ತಗೋಬೇಕು ಅನ್ನೋ ತರ ಆ ಯೂಟ್ಯೂಬ್ ಅನ್ನ ನೋಡ್ತೀನಿ ಅಷ್ಟೇ.
ಹ್ಮ್. ಹಾ. ಅಕ್ಕ, ಈಗ ವ್ಯೂಸ್ ಲೈಕ್ ಬರಂಗಿಲ್ಲ ಅಂತ ಹೇಳಿ ಎಷ್ಟೋ ಜನ ಈ ಫೀಲ್ಡ್ ಬಿಟ್ಟವ್ರು ಅದಾರ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಪ್ರಯತ್ನ ಪಡ್ಲಿಲ್ದಂಗನ ವ್ಯೂಸ್ ಬರಲ್ಲ ಅಂತ ಬಿಟ್ರೆ ಏನ್ ಪ್ರತಿಫಲ ಬಂತಿಲ್ರಿ. ಪ್ರಯತ್ನ ಪಡ್ಬೇಕು, ಅದಕ್ ದೇವ್ರ ಪ್ರತಿಫಲ ಕೊಟ್ಟೆ ಕೊಡ್ತಾನ. ಈಗಿನ ಜನಕ್ಕೆ ಹೆಂಗಂದ್ರ ಪೇಶನ್ಸೇ ಇಲ್ಲ ಒಟ್ಟ.
ಹಾ.
ಆ ಇವತ್ತು ಇವತ್ತು ವಿಡಿಯೋ ಬಿಟ್ರೆ ನಾಳೆ ಮಿಲಿಯನ್ ವ್ಯೂಸ್ ಪಕ್ಕ ಕಾಣ್ಲೇಬೇಕ. ಹಂಗ್ ಮಾಡಿದ್ರೆ ಹೆಂಗ್ ಆಗ್ತೈತಿ ಹೇಳ್ರಿ. ಹುಟ್ಟಿದಾಗಿನ ತಕ್ಷಣ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಎದ್ ಬಿಡ್ತಾನ, ಅಂಬೆಗಾಲ್ ಇಟ್ಕೊಂಡ ತಾನೇ ಎದ್ದೇಳೋದು.
ಹ್ಮ್. ಹೌದು.
ಹಂಗ ಎಲ್ ಅಂಬೆಗಾಲ್ ಇಡಾಕ್ ನಾವ್ ಹೆಂಗ್ ಟೈಮ್ ತಗೋತೀವಿ, ಹಂಗ ವ್ಯೂಸ್ ಆಗಕ್ಕೂ ಟೈಮ್ ಬೇಕಲ್ಲ.
ಹೌದೌದು.
ಸ್ವಲ್ಪ ಪೇಶನ್ಸ್ ಇತ್ತಂತ ಅಂದ್ರ ಅವ್ರ ಪ್ರತಿ ಅವ್ರ ಪ್ರಯತ್ನ ಮಾಡಿದ ಅದಕ್ಕೆ ದೇವ್ರ ಪ್ರತಿಫಲ ಕೊಟ್ಟೆ ಕೊಡ್ತಾನ.
ಹೌದು.
ಸೊ ಪ್ರಯತ್ನ ಬಿಡ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ಅಷ್ಟೇ.
ಮಳೆಗಾಲ ಚಳಿಗಾಲ?
ಹ್ಮ್ ಚಳಿಗಾಲ.
ಸಿಟಿ ಲೈಫ್ ಹಳ್ಳಿ life?
ಆ City life.
Love marriage arrange marriage?
ನಮ್ದ್ ಲವ್ ಮ್ಯಾರೇಜ್ ಅಲ್ಲ, love marriage.
C S K R C B?
Hmm R C P.
ಜಾನಪದ ಹಾಡು ಇಷ್ಟ, ಫಿಲ್ಮ್ ಸಾಂಗ್?
ಆ ಜಾನಪದ.
Serial, movie?
ಆ movie.
WhatsApp, Instagram?
Instagram.
ಹಳ್ಳಿ ಹುಡುಗ, ಸಿಟಿ ಹುಡುಗ?
ಹಳ್ಳಿ ಹುಡುಗನ ಬೇಕ್ರಿ. ಆಕ್ಚುಲಿ ನಂಗೆ ಸಿಕ್ಕಿರೋದು ಹಳ್ಳಿ ಹುಡುಗನ.
ಹೌದು. ರಾಹುಲ್ ಗಾಂಧಿ, ನರೇಂದ್ರ ಮೋದಿ?
ನಮ್ ನರೇಂದ್ರ ಮೋದಿ.
ಪರ್ಸುಕೋಲೂರ್, ಮಾಳು ನಿಪನಾಳ್?
ಇಬ್ರು ಬೇಕು, ಬಾಳು ಬೆಳಗುಂದಿನಿ ಬೇಕು.
ದರ್ಶನ್ ಸರ್, ಸುದೀಪ್ ಸರ್?
ಹ್ಮ್ ಧ್ರುವ ಸರ್ಜಾ.
ಹಳಿ ಜಾನಪದ ಈಗೆಲ್ಲ, ಈಗಿನ ಜಾನಪದ?
ಆ ಈಗಿನ ಜಾನಪದಕ್ಕೆ ನಮ್ಮ ಹಳ್ಳಿ ಜಾನಪದಕ್ಕೆ ಏನ್ ಡಿಫ್ರೆನ್ಸ್ ಇಲ್ಲ, ಮಸ್ತ್ ಎರಡು.
ಶೂಟಿಂಗ್ ಕೆಲಸ, ಮನಿ ಕೆಲಸ?
ಶೂಟಿಂಗ್ ಕೆಲ್ಸ, ಕಾಯಕವೇ ಕೈಲಾಸ.
Veg, non veg?
Non veg.
ಹುಡುಗ್ಯಾರ ದೋಸ್ತಿ, ಹುಡುಗರ ದೋಸ್ತಿ?
ಹ್ಮ್ ಹುಡುಗಿಯರ ದೋಸ್ತಿನ ಚಲೋ ಅನ್ಕೋತೀನಿ.
ಪ್ರೀತಿ, ದೋಸ್ತಿ?
ಹ್ಮ್ ದೋಸ್ತಿ.
ಬಾಲ್ಯದ ಜೀವನ ಮತ್ತು ಈಗಿನ ಜೀವನ?
ಬಾಲ್ಯದ ಜೀವನನ ಚಲೋ ರೀ.
ಮಲ್ಯ ಬಾಗಲಕೋಟೆ, ನಿಂಗರಾಜ್ ಸಿಂಗಾಡಿ?
ಮಲ್ಲ ಬಾಗಲಕೋಟ್ ಜೀನ. ಹಂಗಂತ ನಿಂಗಲ್ ಸಿಂಗಳಿವ್ರಲ್ಲ ಅಂತಲ್ಲ, ಬಟ್ ಅವರು ನನ್ ಫೇವ್ರೇಟ್, ಬಟ್ ಬಾಳ್ ಫೇವ್ರೇಟ್ ಮಲ್ಲಜ್ಜಿ.
ಈಗ ಮಲ್ಲು ಜಮಖಂಡಿ, ಶಿವಪುತ್ರ?
ಆಮ್, ಮಲ್ಲು ಜಮಖಂಡಿ ಸರ್.
ಲಪಂಗ ರಾಜನ, ಮುಕಳೆಪ್ಪ?
ಆ ನಮ್ಗೆ ಲಫನ್ ಸರ್ ಚಲೋ.
ಪ್ರಿಯಾ ಸೌಡಿ ಹಾಗೂ ಖುಷಿ ಬೆಳಗಾವಿ?
ಆ, ಇಬ್ರು ನನ್ನ ಫ್ರೆಂಡ್ಸ್, ಇಬ್ರು ಬೆಸ್ಟ್.
ಈಗ ನಮ್ಮ ಸ್ಟುಡಿಯೋಕ್ಕೆ ಬಂದು ನಿಮ್ಗೆ ಹೆಂಗೆ ಅನಿಸ್ತು ರೀ?
ಬಾಳ್ ಚಲೋ ಅನಸ್ತ್ರಿ. ಕರ್ಕೊ ಕರ್ದ ನಮ್ಮ ಉತ್ತರ ಕನ್ನಡ ಕಲಾವಿದ್ರಿಗೆ ಏನೋ ಈ ತರ ಏ ನಮ್ಮ ಇದ್ರ ಬಗ್ಗೆ ನಾವ್ ನಡ್ಕೊಂಡ್ ಬಂದಿದ್ರ ದಾರಿ ಆಕ್ಚುಲಿ ನಮ್ಗ ಗೊತ್ತಿರಂಗಿಲ್ಲ. ನಿಮ್ ಕ್ವಶನ್ ಕೇಳಿದಾಗ ನಮ್ಗ ಅವೆಲ್ಲ ನೆನಪಾಗ್ತಾವ, ಬಾಳ್ ಖುಷಿ ಅನಿಸ್ತು. ಆ ಅಂದ್ರೆ M R S U broadcast YouTube channel ನ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂವರ್ಗು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ, ಯಾಕಂದ್ರೆ ನೆಕ್ಸ್ಟ್ ಇನ್ನು ನಿಮ್ಗ ಒಳ್ಳೆ ಒಳ್ಳೆ ನಮ್ಮ ಉತ್ತರ ಕರ್ನಾಟಕ ಹೆಸರಾಂತ ಕಲಾವಿದ್ರು ಎಲ್ಲಾರ್ನು ನಿಮ್ಗ ಪರಿಚಯ ಮಾಡಿಸ್ತಾರ, ಅವ್ರ ಲೈಫ್ ಹಿಸ್ಟ್ರಿ ಎಲ್ಲಾ ನಿಮ್ಗ ತಿಳಿಸ್ತಾರ. ಮತ್ತೆ ಈ ನೆಕ್ಸ್ಟ್ ವಿಡಿಯೋದಾಗ ಯಾರ್ ಬಂದ್ರ ಚಲೋ ಅನ್ನೋದನ್ನ ಕಮೆಂಟ್ ಮಾಡ್ರಿ. <laughs> ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. Thank you ರೀ.
Thank you.